ಕೇವಲ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಇವರು ಪ್ರಯತ್ನವನ್ನು ಮಾಡಿದರೆ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇವರು ಸಂವಿಧಾನವನ್ನು ಓದಲೇ ಇಲ್ಲ. ಬದಲಾವಣೆಯನ್ನು ಮಾಡಬೇಕಂತ ಹೇಳಿದರೆ ಓದಿದ್ರೆ ಅಲ್ವಾ, ಇದರ ಬಗ್ಗೆ ಸ್ವಲ್ಪ ಆದರೂ ಮಾಹಿತಿ ಇದ್ದಾಗ ಆ ಸಂವಿಧಾನದಲ್ಲಿ ಏನು ಅಡಕವಾಗಿದೆ, ಭಾರತದ ಜನತೆಗೆ ಏನನ್ನು ಕೊಟ್ಟಿದ್ದಾರೆ ಅಂತ. ಆಗ ಕನ್ನಡದಲ್ಲಿ ಹೇಳಿದ್ರೆ ನಾನು ಇಂಗ್ಲಿಷ್ನಲ್ಲಿ ಒಮ್ಮೆ ಹೇಳ್ತೇನೆ. We the people of India solemnly resolve to constitute a sovereign, socialist, secular democratic republic ಅಂತ ಇರುವಂಥದ್ದು. ಇದನ್ನ ನಮ್ಮಿಂದ ಕಸ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಆಗುವುದಿಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ ಮತ್ತು ಧೈರ್ಯದಲ್ಲಿದ್ದೇನೆ, ಅದು ಆಗೋದಿಲ್ಲ ಅನ್ನುವಂಥದ್ದನ್ನು. ಮೌರ್ಯ ಅವರೇ, ಪ್ರಾಯಶಃ ಅದು ಹೇಗೆ ಸಾಧ್ಯ ಆಗ್ತದೆ ಅನ್ನೋದು ನಾನು, ನೀವು ಹೇಳಿದ್ರಿ ಮೊನ್ನೆ ಒಂದು ಸಂವಿಧಾನವನ್ನು ಕೇಳ್ತಾರೆ, ನೀನು ಚೈನ್ ಇಟ್ಟು ಹಾಕಿದೆಯಲ್ಲ, ಅದು ಸ್ವಾತಂತ್ರ್ಯ ಹೋರಾಟಕ್ಕೆ ಕೊಡ್ತೀಯಾ ಅಂತ ಕಡೆ ಅವ್ರು ಆ ಹುಡುಗಿ ಕೊಡ್ತದೆ. ಅವರೇ ಡಾಕ್ಟ್ರು, ಕಡೆಗೆ ಇತ್ತೀಚಿನ ದಿನದಲ್ಲಿ ಬೆಂಗಳೂರಿನಲ್ಲಿ ನಿಧನರಾದವರು. ಅದನ್ನೆಲ್ಲ ನಾವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಸ್ವಾತಂತ್ರ್ಯ ಸಿಕ್ಕಿದ ಹೋರಾಟ ಕೇವಲ ಇವರು ಕೂತ್ಕೊಂಡು ಬರೆದಂಥ ಸಂವಿಧಾನ ಅಲ್ಲ ಇದು. ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ ಮಾಡಿದಂಥದ್ದು. ಅದನ್ನು ಚರ್ಚೆ ಆಗದೆ ಇವರೊಂದು 10 ಜನ ಕೂತ್ಕೊಂಡು ಬರೆದರೆ ನಾವು ಅದನ್ನು ಹೇಗೆ ಒಪ್ಕೊಳ್ಳೋದು ಅಂತ. ಒಪ್ಪುದಿಲ್ಲ. ನೀವು ಬರೆದು ಕೊಡಿ, ನಾವು ಒಪ್ಪೋದಿಲ್ಲ. ನಾವು ಈಗಲೇ ತೀರ್ಮಾನವನ್ನು ಮಾಡಿ ಆಗಿದೆ, ನಿಮ್ದು ಒಪ್ಪೋದಿಲ್ಲ ಅಂತ ನಾವು ತೀರ್ಮಾನವನ್ನು ಮಾಡಿ ಆಗಿದೆ. ಆದ್ದರಿಂದ ದಯವಿಟ್ಟು ನೀವು ಇಂದು ಅಂದು ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಿ ಹೇಗೆ ಅಡಾಪ್ಟ್ ಮಾಡ್ತಾರೆ, ಜನಗಳಿಗೆ ಹೋಗ್ತಾ ಇದ್ದೇವೆ ಅನ್ನುವಂಥದ್ದು ಏನು ಗೊಂದಲ ಎಬ್ಸೋರು ಇದ್ದಾರೆ ಅಂತ ಅವರು ಅವತ್ತೇ ಆಲೋಚನೆಯನ್ನು ಮಾಡಿದ್ರು. ಆ ಗೊಂದಲದ ದಿನಗಳಿಗೆ ಹೋಗ್ತಾ ಇದ್ದೇವೆ ಅನ್ನುವಂಥ ನಂತರ ಬಂದಿರಬಹುದು, ಆ ಶಬ್ದ ಸೇರಿರ್ಬೋದು, ಆದರೆ ಇಡೀ ಸಂವಿಧಾನವೇ ಜಾತ್ಯತೀತತೆ ಇದೆ ಅದರಲ್ಲಿ. ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತದ್ದು ನನ್ನ ಅಭಿಪ್ರಾಯ. ಒಂದ್ ದಿವಸ ನಾನು ಜರ್ಮನಿಯಲ್ಲಿ, ಸುಧೀರ್ ಅವರೇ, International Union of Socialist ಸಮ್ಮೇಳನಕ್ಕೆ ಹೋಗಿದ್ದೆ. ನಮ್ಮ ಮತ್ತು ಜರ್ಮನಿಯ
ಮಹಾತ್ಮ ಗಾಂಧೀಜಿಯವರು ಬೆಳಗಾವಿನಲ್ಲಿ ಸಮ್ಮೇಳನವನ್ನು ನಡೆಸಿ 100 ವರ್ಷಗಳಾಯಿತು. ಆ 100 ವರ್ಷದ ಆಚರಣೆಯನ್ನು ನಡೆಸಬೇಕು ಅನ್ನುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯ ಕಾರ್ಯಕ್ರಮ ನಡೆದಿತ್ತು. ಹೆಚ್ಚಿನ ಅಂಶ ಮಾಡಿದ್ರ. ಅದೇ ಜಾಗದಲ್ಲಿ ಇವತ್ತು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ವರ್ಕಿಂಗ್ ಕಮಿಟಿಯ ಸಭೆಯನ್ನು ನಡೆಸಿ ಆ ಸಭೆಯಲ್ಲಿ ತೀರ್ಮಾನವನ್ನು ತಗೊಳ್ಳಲಾಯಿತು. ಸಂವಿಧಾನ ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆಯ ಬಗ್ಗೆ ಒತ್ತು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಹೆಚ್ಚಿನ ಅಂಶ ಇವತ್ತು ಬಿಜೆಪಿಯವರು ಅಥವಾ RSSನವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸದೆ ಇರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮನುಸ್ಮೃತಿಯ ಧೋರಣೆಯನ್ನ ಬ್ರಿಟಿಷರು ಹೊಂದಿದ್ರು. ಬ್ರಿಟಿಷರಿಗೆ ಬೆಂಬಲವನ್ನು ನೀಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಆದ್ರೆ ಇವತ್ತು ಸಮಾಜದಲ್ಲಿ ನಾವು ಮೇಲು ಕೀಳು, ಶ್ರೀಮಂತ ಬಡವ, ವಿದ್ಯಾವಂತ ಅವಿದ್ಯಾವಂತ, ಆ ಜಾತಿ ಈ ಜಾತಿ ಆ ಧರ್ಮ ಅನ್ನುವಂತ ಕಂದಕಗಳನ್ನ ಮೀರುವಂತ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಆದ್ರೆ ನಮ್ಮ ಸಂವಿಧಾನ ಇಡೀ ಸಮಸ್ತ ಭಾರತದನ್ನೆಲ್ಲ ಒಟ್ಟು ಸೇರಿಸುವಂತ ಕೆಲಸ ಕಾರ್ಯ ನಮ್ಮ ಸಂವಿಧಾನ ಮಾಡ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಲಿತ ಸಮಾಜಕ್ಕೆ ಸೇರಿದ್ರು ಕೂಡ ಅವರಿಗೆ ವಿದ್ಯಾರ್ಥಿ ಆಗಿರುವಾಗ ಕ್ಲಾಸಿನ ಒಳಗಡೆ ಹೋಗಿ ವಿದ್ಯಾಭ್ಯಾಸ ಪಡೆಯುವಂತ ಅವಕಾಶ ಇರಲಿಲ್ಲ. ಆದರೆ ಇವತ್ತು ಎಲ್ಲ ಮಕ್ಕಳ ಜೊತೆಯಲ್ಲಿ ಕುಡಿಯುವ ನೀರು ಕೂಡ ಕುಡಿಯುವಂತ ಅವಕಾಶ ಇರಲಿಲ್ಲ. ಅವರ ಮೇಧಾಶಕ್ತಿ, ವಿದ್ಯಾಶಕ್ತಿಯ ಮುಖಾಂತರ 29 ಡಾಕ್ಟರೇಟ್ಗಳನ್ನು ಮಾಡಿ 20,000ಕ್ಕಿಂತ ಜಾಸ್ತಿ ಥೀಸಿಗಳನ್ನು ಬರೆದು, ಅದೇ ರೀತಿಯಾಗಿ ಇಡೀ ಸಮಗ್ರವಾಗಿ ಒಂದು ರಾಜ್ಯ ಒಂದು ರಾಷ್ಟ್ರ ಅಲ್ಲ, ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ನಮ್ಮ ಸಂವಿಧಾನ ನಮ್ಮನ್ನೆಲ್ಲ ಒಟ್ಟು ಸೇರಿಸುವಂತ ಒಂದು ವ್ಯವಸ್ಥೆ. ಹೆಚ್ಚಿನ ಅಂಶ ಇವತ್ತು ಸಾಕಷ್ಟು ರೀತಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು.